ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಮೂವತ್ತೆಂಟನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನ್ ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಬರಿಯೋದು ಬರಿವಾದ ಬರಿ ಬುದ್ಧಿ ದೊರಕಿಸದು ಪರತತ್ವವನು, ಬೇಕು ಬೇರೆ ಕಣ್ಣದಕ್ಕೆ ಚಿರದ ಮಮತಾವೇಷ್ಟಿತದ ಪೊರೆಯ ಪರಿದಂದು ಅರಳುವುದರಿವಿನ ಕಣ್ಣು ಮಂಕುತಿಮ್ಮ. ಬರಿಯ ಓದು ಬರಿಯವಾದ ಬರಿ ಬುದ್ಧಿ ದೊರಕಿಸದು ಪರತತ್ವವನು, ಬೇಕು ಬೇರೆ ಕಣ್ಣು ಅದಕ್ಕೆ ಚಿರದ ಮಮತಾವೇಷ್ಟಿತದ ಪೊರೆಯ ಪರಿದ ಅಂದು ಅರಳುವುದು ಅರಿವಿನ ಕಣ್ಣು ಮಂಕುತಿಮ್ಮ. ಚಿರದ ಅಂದ್ರೆ ಸದಾ ಇರುವ, ಮಮತಾ ಅಂದ್ರೆ ಮೋಹದ, ಪೊರೆ ಅಂದ್ರೆ ಮುಸುಕು, ಪರಿದ ಅಂದ್ರೆ ಹರಿದ. ಕೇವಲ ಪುಸ್ತಕಗಳನ್ನು ಓದೋದ್ರಿಂದ, ಪುಸ್ತಕಗಳನ್ನು ಓದಿ ಅವುಗಳಲ್ಲಿರುವ ವಿಷಯವನ್ನು ಹಿಡ್ಕೊಂಡು ಚರ್ಚೆ ವಾಗ್ವಾದ ಮಾಡೋದ್ರಿಂದ ಅಥವಾ ಬುದ್ಧಿಶಕ್ತಿಯಿಂದ ತರ್ಕ ಕುತರ್ಕ ವಿತರ್ಕಗಳ ಕಸರತ್ತನ್ನ ಮಾಡೋದ್ರಿಂದ ನಾವು ಪರಮಾತ್ಮನ ತತ್ವವನ್ನು ಕಾಣೋದಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ಅದಕ್ಕೆ ಬೇಕಾಗಿರುವುದು ಒಳಗಣ್ಣು. ದೀರ್ಘಕಾಲದಿಂದ ನಮ್ಮ ಕಣ್ಣುಗಳನ್ನು ಮುಸುಕಿರುವ ನಾನು ನನ್ನದು ಎನ್ನುವ ಭಾವನೆಯ ಪೊರೆ ಹರಿದು ಹೋದಾಗ ಮಾತ್ರ ನಮ್ಮ ಅರಿವಿನ ಕಣ್ಣು ತೆರೆದುಕೊಳ್ತದೆ. ನಾನು ನನ್ನದು ಎಂಬ ಈ ಅಹಂಭಾವ ತೊಲಗಿದ್ರೆ ಒಳಗಣ್ಣು ತೆರೆದುಕೊಂಡು ನಮಗೆ ಪರಮಾತ್ಮನ ಪರತತ್ವದ ದರ್ಶನವಾಗ್ತದೆ ಅನ್ನೋದನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಪರತತ್ವವನ್ನ ಅರಿಯುವ ಪ್ರಯತ್ನದಲ್ಲಿ ವೇದ ಶಾಸ್ತ್ರ ಪುರಾಣಗಳ ಪುಸ್ತಕಗಳನ್ನು ಓದ್ಕೊಂಡು ಅದರ ವಿಚಾರ ವಿನಿಮಯ ಚರ್ಚೆ ವಾದ ವಿವಾದಗಳನ್ನು ಮಾಡ್ಕೊ ಮಾಡೋದ್ರಿಂದ ಖಂಡಿತ ಆಗೋದಿಲ್ಲ. ಅವುಗಳನ್ನು ಮನನ ಮಾಡಿಕೊಂಡು ನಮ್ಮಲ್ಲಿರುವ ದುರ್ಗುಣ ದುರಾಚಾರಗಳನ್ನೆಲ್ಲ ನಾವೇ ಗುರುತಿಸಿಕೊಂಡು ಅವುಗಳನ್ನು ನಮಗೆ ನಾವೇ ನಾಶ ಮಾಡಿಕೊಂಡು ಮುನ್ನಡೆದಾಗ ಮಾತ್ರ ಸತ್ಯದ ಪರತತ್ವದ ಸಾಕ್ಷಾತ್ ಭಗವಂತನ ದರ್ಶನ ಪಡೆಯೋದಕ್ಕೆ ಸಾಧ್ಯ ಸ್ನೇಹಿತರೆ. ಹಾಗಂತ ವೇದ ವೇದಾಂತದ ಪುಸ್ತಕಗಳನ್ನು ಓದಿ ಅದರ ವಿಚಾರ ವಿನಿಮಯ ಚರ್ಚೆ ತರ್ಕ ವಾದ ವಿವಾದ ಮಾಡೋದನ್ನು ಸಂಪೂರ್ಣವಾಗಿ ತೋರಬೇಕು ಅಂತಲ್ಲ. ಪರತತ್ವವನ್ನು ಅರಿಯುವ ದೃಷ್ಟಿಯಿಂದ ಅವುಗಳನ್ನು ಮೆಟ್ಟಿಲುಗಳಾಗಿ ಉಪಯೋಗಿಸ್ಕೊಳ್ಬೇಕು ಸ್ನೇಹಿತರೆ. ಲೌಕಿಕ ಪ್ರಪಂಚದ ಹೊರೆಯನ್ನು ಹೊತ್ತು ಹಾಗೆಯೇ ಪೊರೆಯನ್ನು ಹೊದ್ದು ಅವುಗಳನ್ನು ಎಷ್ಟು ಅಭ್ಯಾಸ ಮಾಡಿದ್ರೂ ಪರತತ್ವವನ್ನು ಅರಿಯುವ ಹಾದಿಯಲ್ಲಿ ಒಂದು ಹೆಜ್ಜೆ ಕೂಡ ಇಡೋದಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ.
ಈ ಜಗತ್ತು ಬಹಳ ಸುಂದರ, ಇಂದ್ರಿಯ ಸುಖಕ್ಕೆ ಬಹಳ ಅನುಕೂಲವೂ ಕೂಡ ಇದೆ. ಅದನ್ನು ಅನುಭವಿಸಿ ಸಂತೋಷದಿಂದ ಇರುವವರೆಗೂ ನಮಗೆ ನಮ್ಮ ಬದುಕಿನ ಸತ್ಯ ಮತ್ತು ಸತ್ವ ಎರಡೂ ಕೂಡ ಅರ್ಥವಾಗೋದಿಲ್ಲ. ಹಾಗಾಗಿ ಇದರೊಳಗೆ ಇದ್ದು ಇದನ್ನು ಅನುಭವಿಸ್ತಾ ಇದ್ರೂ ಇದಕ್ಕೆ ಅಂಟದೇ ಇದ್ದು ಇದಕ್ಕೆಲ್ಲ ಕಾರಣವಾದ ಆ ಪರವಸ್ತು ಪರತತ್ವದ ಕಡೆಗೆ ಮನಸ್ಸು ಹೋದರೆ ಮಾತ್ರ ಮಾನ್ಯ ಗುಂಡಪ್ಪನವರು ಅರಳುವುದರಿವಿನ ಕಣ್ಣು ಅಂತ ಹೇಳುವ ಹಾಗೆ ಜ್ಞಾನದ ಕಡೆಗೆ ನಮ್ಮ ಪಯಣ ಆರಂಭವಾಗ್ತದೆ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ತದರಿ ತದರಿ. ಬರಿಯೋದು ಬರಿವಾದ ಬರಿ ಬುದ್ಧಿ ದೊರಕಿಸದು ಪರತತ್ವವನು. ಬೇಕು ಬೇರೆ ಕಣ್ಣು ಅದಕ್ಕೆ. ಬರಿಯೋದು ಬರಿವಾದ ಬರಿ ಬುದ್ಧಿ ದೊರಕಿಸದು ಪರತತ್ವವನು. ಬೇಕು ಬೇರೆ ಕಣ್ಣು ಅದಕ್ಕೆ. ಚಿರದ ಮಮತಾ ವೇಷ್ಟಿತದ ಪೊರೆಯ ಪರಿದಂದು ಅರುಳುವುದು ಅರಿವಿನ ಕಣ್ಣು. ಚಿರದ ಮಮತಾ ವೇಷ್ಟಿತದ ಪೊರೆಯ ಪರಿದ ಅಂದು ಅರಳುವುದು ಅರಿವಿನ ಕಣ್ಣು. ಮಂಕುತಿಮ್ಮ, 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 ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.